Hubballi Dharwad ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ನಡೆದ ಕಾಮಗಾರಿ ಸಂಬಂಧ ಬಿಲ್ ಕೇಳಲು ಹೋದರೆ ಮೊದಲು ಲಂಚ ಕೊಡುವಂತೆ ಮಹಾನಗರ ಪಾಲಿಕೆಯಲ್ಲಿ ಎಲ್ಲಾ ಹಂತದ ಅಧಿಕಾರಿಗಳು ಕೇಳುತ್ತಿದ್ದಾರೆ ಎಂದು ಉತ್ತರ ಕರ್ನಾಟಕ ಸಿವಿಲ್ ಗುತ್ತಿಗೆದಾರ ಸಂಘದ ಅಧ್ಯಕ್ಷ ಸುಭಾಷ್ ಪಾಟೀಲ್ ಗಂಭೀರ ಆರೋಪ ಮಾಡಿದ್ದಾರೆ. ಧಾರವಾಡದಲ್ಲಿ ಮಾತನಾಡಿದ ಅವರು, ಪಾಲಿಕೆಯಲ್ಲಿ ಟೆಂಡರ್ ಕರೆದ ಬಿಲ್ ಕೊಡಲು ಹಣ ಕೊಟ್ರೆ ಮಾತ್ರ ಬಿಲ್ ಬರೆಯಲಾಗುತ್ತದೆ. ಈ ಸಂಬಂಧ ನಮ್ಮ ಗುತ್ತಿಗೆದಾರರಿಂದ ಸಾಕಷ್ಟು ದೂರು ಬಂದಿವೆ. ಇದನ್ನು ನಿಯಂತ್ರಣಕ್ಕೆ ತರಬೇಕಿದೆ. ಪಾಲಿಕೆ ಆಯುಕ್ತರಿಗೆ ಈ ಸಂಬಂಧ ಮನವಿ ಕೊಡಲಾಗುವುದು. ಇನ್ನು ಇದನ್ನು ಇಲ್ಲೇ ನಿಯಂತ್ರಣ ಮಾಡಿದರೆ ಸರಿ, ಇಲ್ಲವಾದರೆ ಸರ್ಕಾರಕ್ಕೆ ಹಾಗೂ ಲೋಕಾಯುಕ್ತಕ್ಕೆ ಕೂಡ ದೂರು ನೀಡಲಾಗುವುದು ಎಂದರು.
ಇಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ, ಈ ಟೆಂಡ್ರ್ ಕರೀತಾರೆ, ಟೆಂಡ್ರ್ ಹಾಕ್ತಾರೆ, ಮುಂದೆ ಅದು ಬಿಲ್ ಬರಿತಿರ್ತಾರಲ್ಲ, ಅವಾಗ ದುಡ್ಡು ಕೇಳ್ತಾರೆ ಅವ್ರು ಅಡ್ವಾನ್ಸ್. ನೀವು ರೊಕ್ಕ ಕೊಟ್ಟರೆ ನಾವು ಬಿಲ್ ಬರಿತೀವಿ, ರೊಕ್ಕ ಕೊಟ್ಟರೆ ಅಂತೇಳಿ ಸಾಕಷ್ಟು ದೂರು ಬಂದವು ನಮ್ಗೆ ಇದ್ರ ಬಗ್ಗೆ. ಲಂಚ ಕೊಟ್ಟರೆ ನಾವು ಇದನ್ನು ಮಾಡ್ತೀವಿ ಅಂತ ಗುತ್ತಿಗೆದಾರರಿಗೆ ದುಡ್ಡು ಕೊಡ್ರಿ ಅಂದ್ರೆ ಬಿಲ್ ಬರಿತೀವಿ ಅಂತ ಅಂತ ಈ ಥರ ನಡೆಸ್ಯಾರ ಅಂತೇಳಿ ದೂರುಗಳು ಬಂದವ. ಅದ್ರ ಸಲುವಾಗಿ ಇದನ್ನು ಕಂಟ್ರೋಲ್ ಮಾಡ್ಬೇಕು ನಾವು. ಇದನ್ನು ಅದನ್ನೂ ಬರ್ದೇವಿ ಇದನ್ನು ಇದರಲ್ಲಿ. ಅದನ್ನೀಗ ಮಧ್ಯಾಹ್ನ ಕಮಿಷನರ್ ಕಡೆನೂ ಹೋಗ್ತೀವಿ, ಕಮಿಷನರ್ ಬರೋದಾರ ಮುನ್ಸಿಪಾಲ್ಟಿ, ಅವ್ರಿಗೂ ಒಂದು ಕೊಡ್ತೀವಿ, ಅವ್ರ ಗಮನಕ್ಕೆ ತರ್ತೀವಿ. ಮತ್ತು ಅದನ್ನು ಕಂಟ್ರೋಲ್ ಮಾಡಿದರೆ ಒಳ್ಳೆಯದು, ಇಲ್ಲಾಂದ್ರೆ ಮತ್ತು ಸರ್ಕಾರಕ್ಕೂ ಕೊಡ್ತೀವಿ.
ಈ ಸಂದರ್ಭದಲ್ಲಿ ಸಂಘದ ಪದಾಧಿಕಾರಿಗಳು ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Nine live news Hubballi.